My name is Nitin Jadhav. Today, uh, today I am announcing our tuition, Shri tuition teacher uh, Revati madam is celebrating her birthday. So let us wish her.
Okay madam, tuition madam Revathi Pawar ಅಂತೇಳಿ. ಸೊ let's go friends, ಈಗ ಸ್ಟಾರ್ಟ್ ಮಾಡಾಕತ್ತೀವಿ, ಸೆಲೆಬ್ರೇಷನ್ ಮಾಡಾಕತ್ತೀವಿ. ಎಲ್ಲರೂ ಹುಡುಗರು ಎಕ್ಸೈಟ್ಮೆಂಟ್. ಹಾಯ್ ಹಾಯ್ ಗೈಸ್, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ರ ಚೆನ್ನಾಗಿದ್ರ ಅನ್ಕೋತೀನಿ. ನಾನು ನಿಮ್ಮ ಮಲ್ಲೇಶ್ ಪವಾರ್. ಸೊ ಶೇಖೂಚ ಭಾಷೆ ಹರಾಮ್ ಸೊಗಾಯ್ ಮತ್ತು ಆರ್ ತಮಾರ್ ಗಾಯನ್ಸ ಬಂಜಾರರು ಮಲ್ಲೇಶ್ ಪವಾರ್ ಮಾರ್ ಚಾನಲ್ पर कौन कौन सो ವರ್ಷ ಗಾಯನ್ಸ. Thank you so much. Welcome to my another video. ಎಲ್ಲರೂ ಭಾವಿಸ್ತೇನೆ ಎಲ್ಲರೂ ಕೂಡ ಚೆನ್ನಾಗಿದ್ರು ಅನ್ಕೋತೀನಿ. ಯಾಕಂದ್ರೆ ನಾನು ಕೂಡ ಏನಪ್ಪ ಬ್ಲಾಗ್ ಮಾಡೋಕ್ಕಾಗಿಲ್ಲ. ಆಲ್ಮೋಸ್ಟ್ ಏನಪ್ಪ ನಾ ಶಾರ್ಟ್ ವಿಡಿಯೋಗಳು ಹಾಕ್ತಾ ಇರ್ತೀನಿ, ಬ್ಲಾಗ್ ಮಾಡೋಕ್ಕಾಗ್ತಿಲ್ಲ. ಸೊ ಕೂಡ ಎಲ್ಲರೂ ನಂಗೆ ಕ್ಷಮಿಸ್ಬೇಕಂತೀನಿ. ಯಾಕಂದರೆ ನನಗೆ ಡೈಲಿ ಏನಪ್ಪ ಬ್ಲಾಗ್ ಮಾಡೋಕ್ಕಾಗ್ತಿಲ್ಲ, ಟೈಮ್ ಸಾಕ್ತಾ ಇರ್ತಲ್ಲ. ಸೊ ಹಾಗಾಗಿ ಏನಪ್ಪ ಆಲ್ಮೋಸ್ಟ್ ನಾ ಶಾರ್ಟ್ ವಿಡಿಯೋಗಳು ಹಾಕ್ತಾಯಿದ್ದೀನಿ. ಸೊ ಡೈಲಿ <clears throat> ದಯವಿಟ್ಟು ವಿಸಿಟ್ ಮಾಡಿ ನಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಏನಪ್ಪ ಅಂದ್ರೆ ವೆರಿ ಇಂಟ್ರೆಸ್ಟಿಂಗ್ ಅದ, ವೆರಿ ಮಜೆದಾರ್ ಅದ. ಏನು ಇಂಟ್ರೆಸ್ಟಿಂಗ್ ವೆರಿ ಮಜೆದಾರ್ ಅಂದರೆ ಏನಪ್ಪ ಅಂದರೆ ಇವತ್ತು ವಿಶೇಷವಾಗಿ ಇವತ್ತು ಬ್ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ ನಾನು ಇವತ್ತು ಏನದ ಅಂತ ಕಿಸಿ ಗೆಸ್ ಮಾಡ್ತಿ ಗೆಸ್ ಮಾಡಿ ಫ್ರೆಂಡ್ಸ್. ಸೊ ನಿಮಗೆ ಏನಂತ ಕಿಸಿ ನಾನು ರಿವೀಲ್ ಮಾಡಲ್ಲ. ಸೊ ನಿಮಗೆ ತೋರಿಸ್ತೀನಿ, ನಿಮಗೇನಪ್ಪ ಅಂದ್ರೆ ತೋರಿಸ್ತೀನಿ ಯಾವ ರೀತಿ ನಾವು ಸ ಸೆಲೆಬ್ರೇಷನ್ ಮಾಡಾಕತ್ತೀವಿ, ಯಾವ ರೀತಿ ಏನಪ್ಪ ಅಂದ್ರೆ ನಿಮಗೆ ಸೆಟ್ ನಾವು ಮಾಡಿದ್ದೀವಿ, ಪ್ಲ್ಯಾನಿಂಗ್ನ ಮಾಡೀವಿ, ಅದು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. Let's go ನೋಡಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನಪ್ಪ ಅಂದ್ರೆ ದಯವಿಟ್ಟು ಯಾರು ಚಾನಲ್ಗೆ ಹೊಸಬ್ರಿದ್ರಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿದೆ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. Okay, let's go friends. ಈಗ ಫೋನ್ ಸಹ ರೌಂಡ್ ರೆಡಿ ಮಾಡಿದ್ದೀವಿ. ರೆಡಿ ಮಾಡಿದೆ ಏನಪ್ಪ ಅಂದರೆ ಈಗ ಸ್ಟಾರ್ಟ್ ಜಸ್ಟ್ ಏನಪ್ಪ ಅಂದರೆ ಎಲ್ಲ ಪ್ಲ್ಯಾನಿಂಗ್ ಮಾಡಿದ್ದೀವಿ ನಾವು. ಪ್ಲ್ಯಾನಿಂಗ್ ಮಾಡೋಕ್ಕಿಂತ ಏನಪ್ಪ ಅಂದರೆ ಎಲ್ಲ ಟ್ಯೂಷನ್ ಸ್ಟೂಡೆಂಟ್ ಎಲ್ಲ ಎಲ್ಲ ಪ್ಲ್ಯಾನಿಂಗ್ ಮಾಡಿದ್ದಾರೆ birthday celebration ಮಾಡಿ ಮಾಡೋ ಅಂತೇಳಿ. ಅದನ್ನು ನಾನು ಕೂಡ ನಾವು ಅವ್ರ ಜೊತೆ ಪ್ರೋತ್ಸಾಹ ಮಾಡಕತ್ತೀನಿ. ಸೊ ಓಕೆ ಫ್ರೆಂಡ್ಸ್, ಎಲ್ಲ ನೀವು ನೋಡ್ಕತ್ತೀವಿ. ಇವೆಲ್ಲ ನಮ್ಮ ಸ್ಟೂಡೆಂಟ್, ಟ್ಯೂಷನ್ ಸ್ಟೂಡೆಂಟ್
Hi guys, welcome to my new vlog.
ಎಲ್ಲ ಬರೋರು ಏನಪ್ಪ ಇವೆಲ್ಲರೂ ಇನ್ನೂ ಬರಬೇಕಾಗೈತಿ, ನಾವು ಬಂದಿಲ್ಲ. ಸೊ ಕೆಲವೊಬ್ಬರು ಆರಾಮಿಲ್ಲ, ಕೆಲವೊಬ್ಬರು ಸೂಟಿ ಮೇಲಾರ, ರಜೆ ರಜೆ ಏನಕ್ಕೆ ಏನಪ್ಪ ಅಂದ್ರೆ ಅವ್ರು ಬಂದಿಲ್ಲ. ಸೊ ಈಗೇನಪ್ಪ ಅಂದ್ರೆ ನಿಮಗೆಲ್ಲ ತೋರ್ಸಕತ್ತಲ್ಲ, ಇವೆಲ್ಲನೂ ಸ್ಟೂಡೆಂಟ್ ಎಲ್ ಕೆ ಜಿಯಿಂದ ಏನಪ್ಪ ಅಂದರೆ ಏಯ್ತ್ ಸ್ಟ್ಯಾಂಡರ್ಡ್ ತನಕ ಅದಾರೆ ಎಲ್ಲರೂ. ಸೊ ಎಲ್ಲರೂ ಎಕ್ಸೈಟ್ಮೆಂಟಲ್ಲೇ ಇದ್ದಾರೆ. ಯಾಕಪ್ಪ ಅಂದರೆ ಅವರ ಟ್ಯೂಷನ್ ಮೇಡಮ್ ಏನಪ್ಪ ಅಂದರೆ ಬರ್ತ್ಡೇ ಸೆಲೆಬ್ರೇಷನ್ಗೋಸ್ಕರ ಎಲ್ಲರೂ ಎಕ್ಸೈಟ್ಮೆಂಟಲ್ಲೇ ಇದ್ದಾರೆ. ಸೊ ಹಾಗಾಗಿ ಈಗೆಲ್ಲ ಕೂಡ ಏರ್ಪಾಡೆ ಮಾಡಲಾಗಿದೆ. ಸೊ ಈಗ ನೀವು ನೋಡ್ತೀರ ಫ್ರೆಂಡ್ಸ್, ಮುಂದೆ ನೋಡೋದು ನೋಡ್ತೀರ ಯಾವ ರೀತಿ ಏನಪ್ಪ ಅಂದರೆ ರೆಡಿ ಮಾಡಿದ್ದಾರೆ ಅಂತ.
ನೋಡಿ ಫ್ರೆಂಡ್ಸ್, ಮುಂದೆ ಏನಪ್ಪ ನೀವು ಯಾರ್ಯಾರು ನೋಡೋಕತ್ತಲ್ಲ ಖಂಡಿತ ಎಲ್ಲರೂ ನೋಡಿ ಕೊನೆಯವ್ರಿಗೂ ನೋಡಿರಿ. ಮುಂದೆ ಮತ್ತೆ ಮಜಾ ಬರೋದಾದ ಹುಡುಗರು ನೋಡಿ ನೋಡಕತ್ತಾರ ನೀವು ಭಾರಿ ಎಕ್ಸೈಟ್ಮೆಂಟಲ್ಲಿ ಭಾಳ ಖುಷಿಯಲ್ಲಾರ. ಸೊ ಅವರೇನಪ್ಪ ಬ್ಲಾಸ್ಟು ಮತ್ತು ಏನಪ್ಪ ಅಂದರೆ ಕೇಕ್ ಎಲ್ಲ ತಂದಿದ್ದಾರೆ. ಸೊ ನೋಡಿ ನೋಡಿ ಅದೇ ರೀತಿ ಏನಪ್ಪ ಕಂಟಿನ್ಯೂ ನೋಡಿದ್ರೆ ಇನ್ನು ಮುಂದೆ ಏನಪ್ಪ ಅಂದರೆ ಭಾಳ ವಿಶೇಷವಾಗಿ ಆಚರಣೆ ಇದೆ. ಮತ್ತು ಭಾಳ ನಿಮಗೆ ಇನ್ನು ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ, ಭಾಳ ಮಜಾ ಬರೋದದ. ಸೊ ಯಾರು ಚಾನಲ್ಗೆ ಹೊಸಬ್ರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದೇನಪ್ಪ ಅಂದರೆ ಅವರು ಬೋರ್ಡ್ ರೆಡಿ ಮಾಡಿದ್ದಾರೆ. ಬೋರ್ಡಿಗೆ ಏನಪ್ಪ ಅಂದರೆ ಹ್ಯಾಪಿ ಬರ್ತ್ಡೇ ಅಂತ ಏನಪ್ಪ ಟೀಚರ್ ಅಂತ ಏನಪ್ಪ ಎಲ್ಲ ಬರೆದು ಮತ್ತು ಎಲ್ಲ ಡಿಸೈನ್ ಆಗಿ ಚೆನ್ನಾಗಿ ಸೂಪರಾಗಿ ಕ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಒಂದ್ಸಲ ನೀವು ನೋಡಿ ಯಾವ ರೀತಿ ಅಂತ ಏನಪ್ಪ ಕಮೆಂಟ್ ಮಾಡಿದೆ ತಿಳಿಸ್ರಿ. ಈ ಪ್ರತಿಭೆಗೆ ಏನಪ್ಪ ಅಂದರೆ ನೀವು ಖಂಡಿತ ಒಂದು ಲೈಕ್ ಕೊಡಲೇಬೇಕು, ಯಾಕಂದರೆ ಅವರು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಕೇಕ್ ಏನಪ್ಪ ಅಂದರೆ ಐಸ್ ಕೇಕ್ ತಂದಿಲ್ಲ ಫ್ರೆಂಡ್ಸ್, ನಾರ್ಮಲ್ ಕೇಕ್ ತಂದಿಲ್ಲ, ಐಸ್ ಕೇಕ್ ತಂದಿದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ಸೂಪರಾಗಿದೆ, ಚೆನ್ನಾಗಿದೆ. ಮತ್ತು ಅವರ ಕೇಕ್ ಮೇಲೆ ಹೆಸರು ಕೂಡ ಬರ್ಸಿದ್ದಾರೆ ಫ್ರೆಂಡ್ಸ್. ಸೊ ಮುಂದೆ ಕಂಟಿನ್ಯೂ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ ಮತ್ತು ಯಾವ ರೀತಿ ಏನಪ್ಪ ಮಾಡ್ಯಾರ ಅಂತ ಹೇಳಿ. ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನಾ ಹೇಳಿದ್ದು ನೋಡ್ತಾ ಇರಲ್ಲ. ಸೊ ಮಸ್ತ್ ಕೇಕ್ ಅಂತೂ ಸೂಪರ್ ಆಗಿದೆ, <clears throat> vanilla flavour ತಂದ್ರೆ ಮಸ್ತ್ ಅದ ಫ್ರೆಂಡ್ಸ್. ಸೊ ಈಗ ಏನಪ್ಪ ಮುಂದೆ ಏನಪ್ಪ ಅಂದರೆ ಕೇಕ್ ಕಟ್ಟಿಂಗ್ ಕಾರ್ಯಕ್ರಮವನ್ನು ಸ್ಟಾಪ್ ಆಗುತ್ತೆ. ಈಗ ಸ್ಟಾರ್ಟ್ ಮಾಡಕತ್ತೀವಿ ಫ್ರೆಂಡ್ಸ್, ಎಲ್ಲ ರೆಡಿ ಆಗ್ಯದ, ಓಕೆ ಅದ. ಇವರೇ ನಮ್ಮ ಮೇಡಮ, tuition madam Revathi Pawar ಅಂತೇಳಿ. ಸೊ let's go friends, ಈಗ ಸ್ಟಾರ್ಟ್ ಮಾಡಕತ್ತೀವಿ, ಸೆಲೆಬ್ರೇಷನ್ ಮಾಡಕತ್ತೀವಿ. ಎಲ್ಲರೂ ಹುಡುಗರು ಎಕ್ಸೈಟ್ಮೆಂಟ್. ಹಾಯ್, ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Okay friends, let's go. Okay friends, ಈಗ ಟೈಮ್ ಆಗ್ಯದ ನಡ್ರಿ ಫ್ರೆಂಡ್ಸ್. ಈಗ ಏನಪ್ಪ ಅಂದ್ರೆ ಸ್ಟಾರ್ಟ್ ಮಾಡಕತ್ತೀವಿ. ಸ್ಟಾರ್ಟ್ ಏನಪ್ಪ ಅಂದ್ರೆ ಈಗ ಕೇಕ್ ಕಟ್ ಮಾಡಬೇಕು ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಏನಪ್ಪ ನಮ್ಮ ಬಾಜು ಮನೆ ಆಂಟಿ ಅವ್ರಿಗೆ ಏನಪ್ಪ ಕೂಡ ಏನಪ್ಪ ಅಂದ್ರೆ ಬರ್ತಡೇಗೆ ಏನಪ್ಪ ಅಂದ್ರೆ ಕರೆದಿದ್ದೀವಿ. ಸೊ ಹುಡುಗರೆಲ್ಲ ಏನಪ್ಪ ಅಂತ ಕರೀತಾರೆ ಬರ್ತಡೇಗೆ ಅಂತ. ಹಾಗಾಗಿ ಏನಪ್ಪ ಅವರು ಕೂಡ ಬಂದಿದ್ದಾರೆ. ಸೊ ಭಾಳ ಖುಷಿ ಆಯ್ತು. ಮತ್ತೇನಪ್ಪ ಅಂದರೆ ನಮ್ಮ ಸ್ಟೂ ಟ್ಯೂಷನ್ ಹುಡುಗರು ಏನಪ್ಪ ಅಂದ್ರೆ ಅಲ್ಲಿ ಒಬ್ಬರು ಏನಪ್ಪ ಅಂದರೆ ಅವ್ರು ಏನಪ್ಪ ಅಂದ್ರೆ ಟೀಚರಿಗೆ ಏನಪ್ಪ ಅಂದರೆ welcome ಮಾಡ್ತಿದ್ದಾರೆ. ಯಾವ ರೀತಿ ಅಂತ ನಿಮ್ಮ ಮುಂದೆ ನೋಡಿ ಫ್ರೆಂಡ್ಸ್. ಭಾರಿ ಅದ್ಭುತವಾಗಿ ಮಾಡ್ಯಾರ ಫ್ರೆಂಡ್ಸ್. ಅವರು ಹುಡುಗ ಏನಪ್ಪ ಅಂದರೆ ಯಾಕಂದ್ರೆ ಕನ್ನಡ ಇಂಗ್ಲೀಷಲ್ಲಿ ಸ್ಪೀಚ್ ನೀಡ್ತಾರೆ. ಸೊ ನೀವು ಕೇಳಿ ಫ್ರೆಂಡ್ಸ್, ನೀವು ಕೇಳಿದಂಥ ನೀವು ಕೂಡ ಆಶ್ಚರ್ಯ ಪಡ್ತೀರಿ. ಸೊ ನಾವು ಕೂಡ ಅಂದ್ಕೊಂಡಿರಲಿಲ್ಲ ಈ ರೀತಿ ಕೂಡ ಹೇಳ್ತಾರಂತ ಹುಡುಗರು. ಸೊ ಭಾರಿ ಸೂಪರಾಗಿ ಹೇಳಿದ ಹುಡುಗ. ಸೊ ಓಕೆ ಫ್ರೆಂಡ್ಸ್, ನೀವು ಮುಂದೆ ಕೂಡ ಕೇಳಿ ನಿಮಗೆ ಗೊತ್ತಾಗುತ್ತೆ friends.
My name is Nitin Jadhav. Today, uh, today I am announcing our tuition, Shri tuition teacher uh, Revati madam is celebrating her birthday. So let us wish her.
Okay.
ಓಕೆ ಫ್ರೆಂಡ್, ನೀವು ಕೂಡ ಕೇಳಿದ್ರಲ್ಲ, ಭಾಳ ಸೂಪರಾಗಿ ಮಾಡಿದ ಹುಡುಗ. ಸೊ ನಮಗೂ ಕೂಡ ಏನಪ್ಪ ಅಂದ್ರೆ ಚಲೋ ಅನಿಸಿತ್ತು, ಬಾಕಿ ನಿಮಗೂ ಕೂಡ ನಾ ಚಲೋ ಅನಿಸಿದೆ ಅನ್ಕೋತೀನಿ. ಸೊ ಓಕೆ ಫ್ರೆಂಡ್ಸ್, ಈಗ ಏನಪ್ಪ ಅಂದ್ರೆ ಕೇಕ್ ಕಟಿಂಗ್ ಆಗಿದೆ ಮತ್ತು ಎಲ್ಲರೂ ಕೂಡ ಏನಪ್ಪ ಕೇಕ್ ತಿಂದು ಬರ್ತಾರೆ ಫ್ರೆಂಡ್ಸ್, ಹುಡುಗರೆಲ್ಲ ತಿನ್ನಿಸಿದ್ದಾರೆ. ಸೊ ನೆಕ್ಸ್ಟ್ ಏನಪ್ಪ ಫ್ರೆಂಡ್ಸ್, ನಾವು ಕೂಡ ಏನಪ್ಪ ಅವರಿಗೋಸ್ಕರ ಅಂತ ಏನಪ್ಪ ಅಂದರೆ ಕರೆಸಿದ್ದಕ್ಕೆ ಅವ್ರಿಗೆ ಏನಪ್ಪ ಅಂದ್ರೆ ಕೇಕ್ ತಿನ್ಸಕತ್ತಾರ ಮೇಡಮ್ ಅವರು. ಸೊ ಈಗ ಅಂತ ಏನಪ್ಪ ಅಂದರೆ ಯಾಕೋ ನಾಚ್ಕೋತಿದ್ದಾರೆ. ಸೊ ಓಕೆ ಫ್ರೆಂಡ್ಸ್, ತಾವು ಬಾಳ ಕೈಗೆ ಏನಪ್ಪ ಅಂದ್ರೆ ತೊಗೊಂಡ್ರು. ಓಕೆ ಫ್ರೆಂಡ್ಸ್, ನೋಡ್ತಿರಲ್ಲ ಫ್ರೆಂಡ್ಸ, ಆಶೀರ್ವಾದ ಪಡೀತಿದ್ರೆ ಆಶೀರ್ವಾದ ಕೊಟ್ಟರೆ ಏನೋ ಗೊತ್ತಿಲ್ಲ. So okay friends, let's go friends. ಈಗ ಏನಪ್ಪ ಅಂದರೆ ಎಲ್ಲ ಹುಡುಗರು ಏನಪ್ಪ ಕೂತಿದ್ದಾರೆ. ನೆಕ್ಸ್ಟ್ ಏನಪ್ಪ ಅಂದರೆ ನಾವು ಕೂಡ ಅವರಿಗೆ ನಾವು ಕೂಡ ಅವ್ರು ಏನಪ್ಪ ಅಂದರೆ ಕೇಕನ್ನು ಅರೇಂಜ್ ಮಾಡಿದರು. ಹಾಗಾಗಿ ನಾವು ಕೂಡ ಏನಪ್ಪ ಅಂದರೆ ಅವರಿಗೆ ಒಂದು ಸ್ಪೆಷಲ್ ಆಗಿ ನಾವು ಕೂಡ ಅರೇಂಜ್ ಮಾಡಿದ್ದೀವಿ. ಸೊ ಏನಪ್ಪ ಅಂತ ನಿಮ್ಮ ಮುಂದೆ ನೋಡ್ತೀವಿ ಫ್ರೆಂಡ್ಸ್, ಯಾಕಂದರೆ ನಾವು ಕೂಡ ಸಣ್ಣದಾಗಿ ಅವ್ರಿಗೆ ಕೂಡ ಏನಪ್ಪ ಅಂದರೆ ಅರೇಂಜ್ ಮಾಡಿದ್ದೀವಿ. ಯಾಕಂದರೆ ಮಾಡಲೇಬೇಕಾಗ್ತದೆ. ಅವರು ಕೂಡ ಏನಪ್ಪ ಅಂದರೆ ಕೇಕನ್ನ ಅರೇಂಜ್ ಮಾಡಿದ್ದಾರೆ. ಹಾಗಾಗಿ ನಾವು ಕೂಡ ಅವರಿಗೆ ಏನಪ್ಪ ಅಂದರೆ ಸ್ಮಾಲ್ ಆಗಿ ಅವ್ರಿಗೆ ಕೂಡ ಅರೇಂಜ್ ಮಾಡಿದ್ದೀವಿ ಫ್ರೆಂಡ್ಸ್. Let's go friends, ನಾವು ನಿಮಗೆ ತೋರಿಸ್ತೀವಿ ನೋಡಿ ಫ್ರೆಂಡ್ಸ್, ಈಗ ಗೊತ್ತಾಗುತ್ತೆ ಏನಂತ ಈಗ ನೋಡಿ ಫ್ರೆಂಡ್ಸ್. ಈಗ ಓಪನ್ ಬಾಕ್ಸಲ್ಲಿ ಕೂಡ ತಂದು ನೋಡಿ ಫ್ರೆಂಡ್ಸ್, ಏನಪ್ಪ ಅಂದರೆ ಭಾಳ ಅದ್ಭುತವಾಗಿ ಅವರಿಗೆ ಸ್ಪೆಷಲ್ ಆದಂಥ ಅವರ ಇಷ್ಟ ಆದಂಥ ಅವ್ರಿಗೆ ಕೇಳಿನೇ ತಂದಿದ್ದು ಫ್ರೆಂಡ್ಸ್. ಏನಪ್ಪ ಅಂದರೆ ವಡಾಪಾವ್ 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 ತಂದಿದ್ದು ಫ್ರೆಂಡ್ಸ್. ಈಗ ಏನಪ್ಪ ಅಂದರೆ ಎಲ್ಲರಿಗೂ ಕೂಡ ಸಮಯ ಸಮಯ ಬಂದಿದೆ, ಅವರು ಕೂಡ ಕಾತಿರೋ ಕೂತಿದ್ದಾರೆ ವಡಾಪಾವ್ ತಿನ್ನೋಕ್ಕೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕೂತ್ಬಿಟ್ಟಿದ್ದಾರೆ ಅಂತ ನೋಡಿದ್ರಲ್ಲ ಎಲ್ಲರೂ. ವಡಾಪಾವ್ ಕೇಕ್ ತಿನ್ನಕ್ಕೆ ಕುಂತಿದ್ದಾರೆ ಫ್ರೆಂಡ್ಸ್. ಈಗ ಓಕೆ ಫ್ರೆಂಡ್ಸ್, ಈಗೆಲ್ಲ ಕೇಕು ಮತ್ತು ಏನಪ್ಪ ವಡಾಪಾವ್ ಏನಪ್ಪ ಅಂದರೆ ಪ್ಲೇಟಲ್ಲಿ ಹಾಕಿ ಕೊಡೋಕೆ ಮತ್ತು ಇವರು ನಮ್ಮ ಅರ್ಪಿತ್ ಅವರು ಮತ್ತು ಏನಪ್ಪ ಅಂದರೆ ಸೊಹೇಲ್ ಅವರು, ಸೊಹೇಲ ಸೋನಾಲ ಯಾರು ಆದಾರ. ಓಕೆ ಫ್ರೆಂಡ್ಸ್, ಎಲ್ಲರೂ ಕೂಡ ರೆಡಿ ಆಗಿದ್ದಾರೆ. ಈಗ ಏನಪ್ಪ ಅಂದರೆ ವಡಾಪಾವ್ ಓಪನ್ ಎಲ್ಲರಿಗೆ ಹಂಚಕತ್ತೀವಿ ಫ್ರೆಂಡ್ಸ್. ಎಲ್ಲರಿಗೆ ಏನಪ್ಪ ಟೋಟಲ್ ಇಪ್ಪತ್ತೈದು ವಡಾಪಾವ್ನ ತಂದಿದ್ವಿ. ಸೊ ಎಲ್ಲರೂ ಕೂಡ ಹಂಚಕತ್ತೀವಿ ಕೇಕು ಮತ್ತು ಏನಪ್ಪ ಅಂದರೆ ವಡಾಪಾವ್ ಹಂಚಕತ್ತೀವಿ. ಪ್ಲೀಸ್ ಏನಪ್ಪ ಅಂದರೆ ಯಾರು ನೋಡಕತ್ತಿಲ್ಲ ಈ ಚಾನಲ್ಗೆ ಏನಪ್ಪ ಅಂದರೆ ದಯವಿಟ್ಟು ಹೊಸಬ್ರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡದೆ ಮರಿಬೇಡ್ರಿ. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಪ್ಪ ಅಂದರೆ ಏನೂ ಭೀ ಖರ್ಚಾಗುವುದಿಲ್ಲ. ಓಕೆ, ಸೊ ಅದು ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಪ್ಪ ಅಂದ್ರೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ ಮತ್ತು ನಮಗೊಂದು ಆತ್ಮವಿಶ್ವಾಸ ಸಿಗುತ್ತೆ, ಮತ್ತು ಮಾಡ್ಬೋದು ಅಂತ ಬೆಳಿಬೋದು ಅಂತ. ಹಾಗಾಗಿ ಏನಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ ಫ್ರೆಂಡ್ಸ.
Finally birthday celebration finish. ಎಲ್ಲ ಕ್ಲಿಯರ್ ಆತ, ಎಲ್ಲ ಕ್ಲಿಯರ್ ಆತ ಫ್ರೆಂಡ್ಸ್. ಎಲ್ಲ ಏನಪ್ಪ ಅಂದ್ರೆ ಪಾರ್ಟಿ ಮಾಡಕತ್ತಾರ ಹುಡುಗರು. ಪಾರ್ಟಿ ಅನ್ನೋಕೆ vada pav party. So birthday celebration ಆಯ್ತು ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.